ಲಾಠೀಲಿ ಹೊಡೆದ್ರು, ಕಾಲಲ್ಲಿ ತುಳಿದ್ರು. ಪ್ರತಿ ಏಟ್ಗೂ ನಾಲ್ಕಡಿಯ ರಂಗಭಟ್ಟ ಹೇಳ್ತಿದ್ದಿದ್ದು ಒಂದೊಂದು ಏಟ್ಗೂ ಜೈ ಶ್ರೀರಾಮ್, ಜೈ ಹನುಮಾನ್, ಜೈ ಶ್ರೀರಾಮ್, ಜೈ ಹನುಮಾನ್. ಅವರು ಮನೆಯಿಂದ ಒಂದು 5 ದಿವಸದಲ್ಲಿ ವಾಪಸ್ ಬಂದ್ಬಿಡ್ತೀನಿ ಅಂತ ಹೇಳಿ ಹೋದವರು ಇವತ್ತು 50 ವರ್ಷ ಆಗಿದೆ, ಇನ್ನೂ ಮನೆಗೆ ಹೋಗಿಲ್ಲ. ಊಟ ಇಲ್ಲ, ತಿಂಡಿ ಇಲ್ಲ, ನೀರಿಲ್ಲ. ರಾತ್ರಿ ಏನು ಮಾಡೋರು ಅಂದ್ರೆ, ಅವರು 3 ಜನ ಒಬ್ಬರ ಮೇಲೊಬ್ಬರು ಮಲ್ಕೊಂಡು ಮಧ್ಯದವನಿಗೆ ಬಿಸಿ ಆಗಲಿ ವಾರ್ಮ್ ಆಗಲಿ ಅಂತ ಮಾಡ್ತಾಯಿದ್ರು. ಇದು this is Kalapani of Karnataka, ನಮ್ಮ ದೇಶದ ಇಂದಿರಾ ಗಾಂಧಿ ನಮ್ಮ ಜನಗಳಿಗೆ ಕೊಟ್ಟಿದ್ದು. ಸ್ನೇಹಿತರೆ, 1977 elections were second independence of India. 18 ತಿಂಗಳ ಕಾಲ ಎಲ್ಲ ಅಪೋಸಿಷನ್ ಅವ್ರನ್ನ ಯಾವುದು ಊಟ ನೆರೆ ಇಲ್ಲದೆ ಟಾರ್ಚರ್ ಮಾಡಿ ಜೈಲಲ್ಲಿ ಹಾಕಿದ್ರು. ಅದಕ್ಕೆ ಕಂಪೇರ್ ಮಾಡಿ ಇಂದಿರಾ ಗಾಂಧಿ ಜೈಲ್ನ. RSS ಹೋರಾಟ ಮಾಡದೇ ಇದ್ದರೆ, RSS sacrifice ಮಾಡದೇ ಇದ್ದರೆ ಪ್ರಾಯಶಃ ಭಾರತದಲ್ಲಿ ಎಮರ್ಜೆನ್ಸಿ ಲಿಫ್ಟ್ ಆಗ್ತಿರ್ಲಿಲ್ಲ ಮತ್ತು ಭಾರತದಲ್ಲಿ ಡೆಮಾಕ್ರಸಿ ಇರ್ತಾ ಇರಲಿಲ್ಲ ಅಂತ ದೇವೇಗೌಡರು ಹೇಳಿಕೆ ಕೊಟ್ಟಿದ್ದಾರೆ. ಇತ್ತೀಚೆಗೆ ನಾನು ಎಮರ್ಜೆನ್ಸಿ ಅಂತ ಒಂದು ಪಿಕ್ಚರ್ ನೋಡಿದೆ. ಎಮರ್ಜೆನ್ಸಿ ಬರೀ ಪ್ರೆಸ್ ಸೆನ್ಸರ್ಶಿಪ್ ಅಲ್ಲ, ಬರೀ ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಅಲ್ಲ. Emergency is more about rape, murder, torture, arrest and abduction. ಸ್ನೇಹಿತರೆ, ಎಮರ್ಜೆನ್ಸಿಲಿ 5 ಜನ ಪ್ರಧಾನಮಂತ್ರಿಗಳನ್ನ, ಅಂದರೆ ಮುಂದೆ ಆದ ಪ್ರಧಾನಮಂತ್ರಿಗಳನ್ನ ಅರೆಸ್ಟ್ ಮಾಡಿತ್ತು. ಯಾರು 5 ಜನ? ಮೊರಾರ್ಜಿ ದೇಸಾಯಿ, ಚರಣ್ ಸಿಂಗ್, ಚಂದ್ರಶೇಖರ್, ದೇವೇಗೌಡ ಹಾಗೂ ಅಟಲ್ ಬಿಹಾರಿ ವಾಜಪೇಯಿ. ಮುಂದೆ ಆಗೋ 6ನೇ ಪ್ರಧಾನಿನೂ ಅರೆಸ್ಟ್ ಮಾಡಬೇಕಾಗಿತ್ತು. ಆದರೆ ಪ್ರಧಾನಮಂತ್ರಿ ಮೋದಿಜಿ ಅವರು ಅಂಡರ್ಗ್ರೌಂಡ್ ಹೋಗಿ ಡಿಸ್ಗೈಸಲ್ಲಿದ್ದರು, ಎಲ್ಲ RSS ಪ್ರಚಾರಕರಂತೆ. ಅದರಿಂದ ಅವರು ಇಂದಿರಾ ಗಾಂಧಿ ಅವ್ರನ್ನ ಹಿಡಿಯೋಕ್ಕಾಗಲಿಲ್ಲ. ಇಷ್ಟೇ ಅಲ್ಲ, ತಮಿಳುನಾಡಿನ CM ಆದ ಸ್ಟಾಲಿನ್ನ ಕೂಡ ಅರೆಸ್ಟ್ ಮಾಡಿ ಚೆನ್ನೈ ಜೈಲಿನಲ್ಲಿ ಟಾರ್ಚರ್ ಮಾಡಿದರು. ಸೊ ಎಮರ್ಜೆನ್ಸಿಲಿ ಆದ ಎಕ್ಸೆಸಸ್ನ ಒಂದು ಪಿಕ್ಚರಲ್ಲಿ ತೋರ್ಸೋಕ್ಕಾಗಲ್ಲ, ನಾನು ಒಪ್ಕೊತೀನಿ. ಎಮರ್ಜೆನ್ಸಿ ಡಿಕ್ಲೇರ್ ಆದಾಗ ನನಗೆ ಕೇವಲ ಒಂದು 15 ವರ್ಷ. ಆವಾಗ ನಾನು ತುಮಕೂರಲ್ಲಿ ನಡೆದ 2 ಘಟನೆಗಳನ್ನ ನಿಮ್ಗೆ ತಿಳಿಸ್ತೀನಿ. ಎಮರ್ಜೆನ್ಸಿಲಿ ತುಮಕೂರಿನಲ್ಲಿ ಸುಮಾರು 25ರಿಂದ 30 ಜನನ್ನ ಅರೆಸ್ಟ್ ಮಾಡಿದ್ರು. ಸೊ ಅರೆಸ್ಟ್ ಮಾಡಿದ ತಕ್ಷಣ ಅವ್ರನ್ನ ತುಮಕೂರಿನ ಜೈಲಿಗೆ ಕರ್ಕೊಂಡು ಹೋಗೋಕ್ಕಾಗತ್ತೆ. ಆದರೆ ಅಲ್ಲಿ ಕೊಡುತ್ತಿದ್ದ ಹಾರಿಬಲ್ ಊಟ ಅಂದರೆ ಒಂದು ಅಕ್ಕಿ ಕಾಳಿಗೆ 2 ಹುಳ ಇತ್ತು, 3 ಕಲ್ಲಿತ್ತು. ಈ ಥರ ಊಟ ಕೊಡ್ತಿದ್ದಾಗ ಅಲ್ಲಿ ಜನರೆಲ್ಲ ಅಲ್ಲಿ ಪ್ರೊಟೆಸ್ಟ್ ಮಾಡಿ ಹಂಗರ್ ಸ್ಟ್ರೈಕ್ ಮಾಡಿದ್ರು ತುಮಕೂರು ಜೈಲಲ್ಲಿ. ಆಗ ಹಂಗರ್ ಸ್ಟ್ರೈಕ್ ಮಾಡಿದಾಗ ಜಡ್ಜ್ ಅವರು ಅವ್ರನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡೋಕ್ಕೆ ಆದೇಶ ಕೊಟ್ಟಾಗ ಅವ್ರನ್ನ ತುಮಕೂರು ಜೈಲಿನಿಂದ ಕೋರ್ಟ್ಗೆ ಕರ್ಕೊಂಬರ್ತಿದ್ದಾಗ ಅವ್ರಿಗೆಲ್ಲ ಹ್ಯಾಂಡ್ ಕಫ್ ಮಾಡಿತ್ತು, ಕೈಕೋಳ ಹಾಕಿತ್ತು. This was illegal even under emergency laws. ಆ ಕೈಕೋಳ ಮಾಡಿದಾಗ ಪ್ರೀ ಪ್ಲ್ಯಾಂಡ್ ಆಗಿ ಅವರು ಕೈಕೋಳ ಹಿಂಗೆ ಹಿಡ್ಕೊಂಡಿದ್ದಾಗ ಮೇಲ್ಗಡೆಯಿಂದ ಒಬ್ಬ ವ್ಯಕ್ತಿ, ಪ್ರಾಯಶಃ ಅವನ ಹೆಸರು ದೇವ ಅನ್ಸುತ್ತೆ, ಆ ವ್ಯಕ್ತಿ ಫೋಟೋ ತಗೊಂಡು ಓಡೋಗ್ಬಿಟ್ಟ. ಸ್ನೇಹಿತರೆ, ಆ ಕಾಲದಲ್ಲಿ ಜೆರಾಕ್ಸ್ ಇರಲಿಲ್ಲ. ಫೋಟೋ ಅಂದರೆ ಈ ಥರ ಅಲ್ಲ, ಒಂದು ನೆಗೆಟಿವ್ ತೊಗೋಬೇಕು, ವಾಶ್ ಮಾಡಬೇಕು, ಪ್ರಿಂಟ್ ಮಾಡಬೇಕು, ಅದು ತುಂಬ ದಿನ ಆಗೋದು ಒಂದು ಪಾಸಿಟಿವ್ ಬರೋಕ್ಕೆ. ಆ ಫೋಟೋ ಸುಮಾರು ಒಂದು 5-6 ವಾರಗಳಲ್ಲಿ ಪ್ರಿಂಟ್ ಆಗಿ ಅಮೆರಿಕಾ ತಲುಪ್ತು. ಅಮೆರಿಕಾ ತಲುಪಿದ್ದಲ್ಲದೆ ಅಲ್ಲಿ ಲೀಡಿಂಗ್ ನ್ಯೂಸ್ ಪೇಪರಲ್ಲಿ "Lawyers and doctors being arrested in India under Indira Gandhi" ಅಂತ ಪ್ರಿಂಟ್ ಆಗ್ಬಿಡ್ತು. ಇದು ಇಂದಿರಾ ಗಾಂಧಿನ ಅಲ್ಲಾಡಿಸ್ಬಿಡ್ತು. ಇದು ಆಗಕ್ಕೆ ಸುಮಾರು 2 ತಿಂಗಳು ಟೈಮ್ ಆಯಿತು. ಆವಾಗ ಇಂದಿರಾ ಗಾಂಧಿಗೆ ಫೋಟೋ ಯಾರು ತೆಗೆದ್ರು ಅನ್ನೋದು ಬೇಕಾಗಿತ್ತು. ಆವಾಗ ತುಮಕೂರಲ್ಲಿದ್ದ ತುಂಬ ಜನನ್ನ ಟಾರ್ಚರ್ ಮಾಡಿದ್ರು, ಅರೆಸ್ಟ್ ಮಾಡಿದ್ರು. ಆದರೂ ಯಾರಿಗೂ ಏನೂ ಗೊತ್ತಿಲ್ಲ. ಇದನ್ನು ಫೋಟೋ ತೆಗೆದು ಓಡೋದನ್ನು ಓಡೋಗ್ಬಿಟ್ಟ. ಸೊ ಆವಾಗ ಕರ್ನಾಟಕದಲ್ಲಿ ಎರಡು ಮುಖ್ಯ ರೀತಿ ಟಾರ್ಚರ್ಗಳಾಗ್ತಾ ಇತ್ತು. ಇದನ್ನು ನೀವು ಬೇಕಾದಷ್ಟು ಪಿಕ್ಚರ್ಗಳಲ್ಲೂ ನೋಡಿದ್ದೀರ. ಒಂದು ಟಾರ್ಚರ್ ಹೆಸರು ಏರೋಪ್ಲೇನು, ಇನ್ನೊಂದು ಟಾರ್ಚರ್ ಹೆಸರು ಹೈದರಾಬಾದ್ ಗೋಲಿ. ಏರೋಪ್ಲೇನ್ ಅಂದರೆ ಯಾವುದೇ ಒಬ್ಬ ವ್ಯಕ್ತಿಗೆ ಹಿಂದ್ಗಡೆಯಿಂದ ಕೈಗಳನ್ನ ಕಟ್ಬಿಟ್ಟು ಅದನ್ನ ಮೇಲೆ ನೇತಾಕ್ಬಿಡ್ತಾರೆ. ಹಿಂದ್ಗಡೆಯಿಂದ ನೇತಾಕೋದಲ್ಲದೆ ಕಾಲ್ಗೆ ಸುಮಾರು 4-5 ಕೆಜಿ ವೇಟ್ ಕಟ್ಬಿಡ್ತಾರೆ. ವೇಟ್ ಕಟ್ಬಿಟ್ಟು ಹೊಡೆಯೋಕ್ಕೆ ಶುರು ಮಾಡ್ತಾರೆ. ನೀನು ಹೇಳು, RSS leaders ಎಲ್ಲಿದ್ದಾರೆ, ಅವರೆಲ್ಲಿದ್ದಾರೆ, ಆಮೇಲೆ RSS leaflets ಎಲ್ಲಿ ಪ್ರಿಂಟ್ ಆಗುತ್ತೆ, ಬೇರೆ ಪ್ರಚಾರಕಗಳೆಲ್ಲಿದ್ದಾರೆ ಅಂತ ಹೊಡಿತಾರೆ. ಎರಡನೇ ಟಾರ್ಚರು ಹೈದರಾಬಾದ್ ಗೋಲಿ. ಹೈದರಾಬಾದ್ ಗೋಲಿಲಿ ಏನು ಮಾಡೋರು ಅಂದರೆ, ಒಬ್ಬ ವ್ಯಕ್ತಿನ ಬೆತ್ತಲೆ ಮಾಡಿಬಿಟ್ಟು ಈ ರೀತಿ ಒಂದು ಟೇಬಲ್ ಮೇಲೆ ಮಲಗಿಸಿ ಕೈ ಕಾಲು ಅಗಲ್ಸ್ಬಿಟ್ಟು ಕೈ ಕಾಲು ಎರಡನ್ನೂ ಕಟ್ಬಿಡ್ತಾರೆ. ಆಮೇಲೆ ಪೊಲೀಸ್ ಲಾಟಿಗೆ ಮುಂದ್ಗಡೆ ಮೆಣಸಿನ ಪುಡಿ ಹಾಕ್ಬಿಟ್ಟು ಅದನ್ನು ಹಿಂದ್ಗಡೆ ಗುದದ್ವಾರಕ್ಕೆ ಚುಚ್ಚಿ ಒಳಗಡೆ ಹಾಕಿ ಅದನ್ನು ಸುತ್ತುತ್ತಾರೆ. ಅಂದರೆ ಈ ನೋವಿನಿಂದ ಆಚೆ ಬರೋಕ್ಕೆ ಅಥವಾ ಆ ವ್ಯಕ್ತಿ ಈವನ್ ನಡೆಯೋಕ್ಕೂ ತಿಂಗಳಾನ್ಗಟ್ಲೆ ಆಗೋದು. ಇದಕ್ಕೆ ಹೈದರಾಬಾದ್ ಗೋಲಿ ಅಂತ ಕರಿತಾ ಇದ್ರು. ಸ್ನೇಹಿತರೆ, ಎಮರ್ಜೆನ್ಸಿ ಆದ ಸ್ವಲ್ಪ ದಿವಸದಲ್ಲಿ 99% ಆ್ಯಂಟಿ ಎಮರ್ಜೆನ್ಸಿ ಆ್ಯಕ್ಟಿವಿಟೀಸ್ RSS ಮಾಡ್ತಾ ಇದ್ದಿದ್ದು. ಆವಾಗ ಅವರು ದೇಶದಲ್ಲಿ ಲಕ್ಷಾಂತರ ಜನ, ಕರ್ನಾಟಕದಲ್ಲಿ ನೂರಾರು ಜನ, ಸಾವಿರಾರು ಜನ ಲೀಫ್ಲೆಟ್ಸ್ನ ಡಿಸ್ಟ್ರಿಬ್ಯೂಟ್ ಮಾಡೋರು. ಲೀಫ್ಲೆಟ್ ಅಂದರೆ ಎಮರ್ಜೆನ್ಸಿ ವಿರುದ್ಧ ಲೀಫ್ಲೆಟ್ಟು, ಆಮೇಲೆ ಎಮರ್ಜೆನ್ಸಿಲಿ ಆಗ್ತಿದ್ದ ಎಕ್ಸೆಸಸ್ ಬಗ್ಗೆ ಇನ್ಫಾರ್ಮೇಷನ್ನ ಗುಟ್ಟಾಗಿ ಪ್ರಿಂಟ್ ಮಾಡಿ ಡಿಸ್ಟ್ರಿಬ್ಯೂಟ್ ಮಾಡಬೇಕಾಗಿತ್ತು. ಆವಾಗ ಡಿಸ್ಟ್ರಿಬ್ಯೂಟ್ ಮಾಡುವಾಗ ಎರಡು ಪೇಪರ್ ಕರ್ನಾಟಕದಲ್ಲಿ ಬರ್ತಿತ್ತು. ಒಂದ್ರ ಹೆಸರು ಕಹಳೆ, ಇನ್ನೊಂದ್ರ ಹೆಸರು ರಣದುಂದುಬಿ. ಇದನ್ನು ಡಿಸ್ಟ್ರಿಬ್ಯೂಟ್ ಮಾಡ್ಬೇಕಾದ್ರೆ ಮತ್ತು ಗೋಡೆ ಮೇಲೆಲ್ಲ ಡೌನ್ ವಿತ್ ಎಮರ್ಜೆನ್ಸಿ ಅಂತ ಸ್ಟೆನ್ಸಿಲ್ ಹೊಡಿಬೇಕಾದ್ರೆ ಯಾರು ಸಿಕ್ಕಾಕೊಂಡ್ರೆ ಅವ್ರಿಗೆ ಇಲ್ಲದ ಪಲ್ಲದ, ನಾನು ಹೇಳ್ದಂಗೆ ಏರೋಪ್ಲೇನು, ಹೈದರಾಬಾದ್ ಗೋಲಿ ಹಾಕಿ ಟಾರ್ಚರ್ ಮಾಡ್ಬಿಡೋರು. ಯಾಕೆಂದರೆ ಪೊಲೀಸ್ ಅವ್ರಿಗೆ ಏನು ಬೇಕಾಗಿತ್ತು ಅಂದರೆ, ಇದು ಎಲ್ಲಿ ಪ್ರಿಂಟ್ ಆಗ್ತಿದೆ, ಯಾರು ಪ್ರಿಂಟ್ ಮಾಡ್ತಿದ್ದಾರೆ, ಯಾರು ಎಡಿಟ್ ಮಾಡ್ತಿದ್ದಾರೆ, ಆ ಇನ್ಫಾರ್ಮೇಷನ್ ಬೇಕಾಗಿತ್ತು. ಆ ರೀತಿ ಟಾರ್ಚರ್ ಮಾಡಿ ಸಿಕ್ಕಾಕೊಂಡ ಒಬ್ಬ ವ್ಯಕ್ತಿಯ ಉದಾಹರಣೆ ಕೊಡ್ತೀನಿ. ಅವನ ಹೆಸರು ರಂಗಭಟ್ಟ. ರಂಗಭಟ್ಟ ತುಮಕೂರು KR ಎಕ್ಸ್ಟೆನ್ಷನ್ನಲ್ಲಿ ಇರೋ ರಾಮದೇವ್ರ ಗುಡಿಯ ಒಬ್ಬ ಅರ್ಚಕರ ಮಗ. ಅವನು ಇದ್ದಿದ್ದು ಪ್ರಾಯಶಃ 4 ಅಡಿ. He was a dwarf. ಮತ್ತು ಅವನಿಗೆ ಆವಾಗ 17-18 ವರ್ಷ ಇರಬೇಕಾಗಿತ್ತು. ಅವನು ಹಿಂಗೆ ರಾತ್ರಿ ಗೋಡೆ ಮೇಲೆ ಸ್ಟೆನ್ಸಿಲ್ ಮಾಡ್ಬೇಕಾದ್ರೆ ಪೊಲೀಸವ್ರ ಕೈಲಿ ಸಿಕ್ಕಾಕೊಂಡ. ಆಗ ಪೊಲೀಸ್ ಅವರನ್ನ ಹಿಡ್ಕೊಂಡು ಅಲ್ಲೇ ರೋಡಲ್ಲಿ ಲಾಠಿಲಿ ಹೊಡೆದ್ರು, ಕಾಲಲ್ಲಿ ತುಳಿದ್ರು, ಏನಾದರೂ ರಂಗಭಟ್ಟ ಬಾಯಿ ಬಿಡಲಿಲ್ಲ. ಪ್ರತಿ ಏಟ್ಗೂ 4 ಅಡಿಯ ರಂಗಭಟ್ಟ ಹೇಳ್ತಿದ್ದಿದ್ದು ಒಂದೊಂದು ಏಟ್ಗೂ ಜೈ ಶ್ರೀರಾಮ್, ಜೈ ಹನುಮಾನ್, ಜೈ ಶ್ರೀರಾಮ್, ಜೈ ಹನುಮಾನ್. ರಂಗಭಟ್ಟ ನನ್ನ ಸ್ನೇಹಿತ ಕೂಡ, ಅವನು ಇವತ್ತಿಲ್ಲ. ಅವನು ನೋವು ತಡಿಯಕ್ಕಾಗದೇ ಇದ್ದಾಗ ಅವನು ಗಾಯತ್ರಿ ಮಂತ್ರ ಹೇಳ್ಕೊಂಡು ಕೂತಿದ್ದ. ಕೊನೆಗೆ ಅವನ್ನ ನೋಡಿ 4 ಅಡಿ ಯಾವುದೋ ಹುಡುಗ ಅಂತ ಪೊಲೀಸವ್ರು ಬಿಟ್ಟರು. ಯಾಕಂದ್ರೆ ಅವ್ನ ಬಾಯಿಂದ ಏನೂ ಬರಲಿಲ್ಲ. ಇದು ರಾಷ್ಟ್ರೀಯ ಸ್ವಯಂ ಸೇವಕದ ಸಂಘದ ಛಲ ಮತ್ತು ದೇಶಭಕ್ತಿ. ಇನ್ನು ಮುಂದೆ ಬಂದರೆ ತುಮಕೂರಲ್ಲಿ ಸುಮಾರು 25 ಜನ RSS ಅವ್ರನ್ನ ಮೀಸಾದಲ್ಲಿ ಅರೆಸ್ಟ್ ಮಾಡಿ ಬೆಂಗಳೂರು ಸೆಂಟ್ರಲ್ ಜೈಲಲ್ಲಿ ಇಟ್ಟರು. ಅದರಲ್ಲಿ ಕೆಲವರೆಲ್ಲ ಇವತ್ತು ಇಲ್ಲ. ಅದರಲ್ಲಿ ಇಬ್ಬರು ತುಮಕೂರಲ್ಲಿ ಇನ್ನೂ ಇದ್ದಾರೆ. ಒಬ್ಬರು ಸೊಗಡು ಶಿವಣ್ಣ, ಅವರು ಇನ್ನೂ ಸಾಮಾಜಿಕ ಕಾರ್ಯಕರ್ತದಲ್ಲಿ ಹಿಂದೂ ಪರವಾಗಿ ಇವತ್ತು ಹೋರಾಡ್ತಿದ್ದಾರೆ. ಎರಡನೇ ಅವರು cycle shop Narasimhaiah. Cycle shop ನರಸಿಂಹಯ್ಯಂಗೆ ಅವ್ರಿಗೊಂದು ಸೈನ್ ಮಾಡೋಕ್ಕೊಂದು ಬರ್ತಿತ್ತು. ಆದರೆ ಸ್ವಯಂ ಸೇವಕರಾದ ಅವರು ದೇಶದ ಕರೆಗೆ ಹೋಗೊಟ್ಟು ಸೈಕಲ್ ಶಾಪ್ ಬಿಟ್ಟು, ಸೈಕಲ್ ಶಾಪ್ ಮುಚ್ಚಿ ಅವರು ಮೀಸಾದಲ್ಲಿ ಬೆಂಗಳೂರು ಸೆಂಟ್ರಲ್ ಜೈಲಲ್ಲಿ ಇದ್ದರು. ಇವತ್ತು ಅವರು ವಯಸ್ಸಾಗಿದೆ, ಅವರು ಕೂಡ ಇದ್ದಾರೆ. ಈ ಕಹಳೆ ಹಾಗೂ ರಣದುಂದುಮೀನ RSS ಅವರುಗಳಲ್ಲಿ ಯಾವ ರೀತಿ ಹಂಚ್ತಾ ಇತ್ತು ಅಂದರೆ ಕೈಯಿಂದ ಕೈಗೆ, ಕೈಯಿಂದ ಕೈಗೆ ಹಂಚ್ತಾ ಇತ್ತು. ಅದನ್ನು ಓದ್ಬಿಟ್ಟು ನಾವು ಇನ್ನೊಬ್ರಿಗೆ ಕೊಡಬೇಕಾಗಿತ್ತು. ಆದರೆ ಈ ಇನ್ಫಾರ್ಮೇಷನ್ನು ಬರೀ RSS ಅವ್ರಿಗಿದ್ರಾಗಲ್ಲ, ಇದನ್ನು ಬೇರೆಯವ್ರಿಗೆ ಅಂದರೆ ಕಾಂಗ್ರೆಸ್ MLAಗೆ, ಕಾಂಗ್ರೆಸ್ MPಗಳಿಗೆ ಅವ್ರಿಗೂ ತಿಳಿಸ್ಬೇಕಾಗಿತ್ತಲ್ವಾ? ಅದನ್ನು ಹೆಂಗೆ ತಿಳಿಸೋದು? ಏನು ಮಾಡೋರು, ಆ ಕಹಳೆನ ಒಂದು ಪೋಸ್ಟಲ್ ಕವರಲ್ಲಿ ಹಾಕ್ಬಿಟ್ಟು ಅದನ್ನು ಪೋಸ್ಟ್ ಮಾಡ್ತಿದ್ರು RSS ಸ್ವಯಂ ಸೇವಕರು. ಆ ಪೋಸ್ಟ್ ಮಾಡಿದ್ರೆ ಒಂದೇ ಪೋಸ್ಟ್ ಬಾಕ್ಸಲ್ಲಿ ಹಾಕಲ್ಲ, ಒಂದು ದಿನಕ್ಕೆ ಸುಮಾರು 1,000 ಕಹಳೆನ ಪೋಸ್ಟ್ ಮಾಡೋರು. ಆ ಪೋಸ್ಟ್ ಮಾಡಿದಾಗ ಯಾರಿಗೆ ಪೋಸ್ಟ್ ಮಾಡ್ತಿದ್ರು ಅಂದರೆ ಕಾಂಗ್ರೆಸ್ MPs, MLAs, ಸಾಹಿತಿಗಳು ಮತ್ತು ಒಪಿನಿಯನ್ ಮೇಕರ್ಸು, ಇವ್ರಿಗೆ ಪೋಸ್ಟ್ ಮಾಡೋರು. ಆವಾಗ ಏನು ಮಾಡೋರು, ಒಂದೊಂದು ಪೋಸ್ಟ್ ಬಾಕ್ಸಲ್ಲಿ ಕೇವಲ 5-5 ಲೆಟರ್ಗಳನ್ನ ಮಾತ್ರ ಹಾಕ್ತಾಯಿದ್ರು. ಅಂದರೆ ದಿನಕ್ಕೆ ಸುಮಾರು 200 ಪೋಸ್ಟ್ ಬಾಕ್ಸಲ್ಲಿ ಕದ್ದು ಕದ್ದು ಹೋಗಿ ಹಾಕಬೇಕಾಗಿತ್ತು. ವಿಷಯ ಏನಂದರೆ ನಮಗೆ ಎಲ್ಲರಿಗೂ ಎಮರ್ಜೆನ್ಸಿಲಿ ಏನು ನಡೆಯುತ್ತಿರುವ ಎಕ್ಸಸಸ್ಸು, ಟಾರ್ಚರ್ ತಿಳಿಬೇಕು ಅನ್ನೋದೇ RSS ಗುರಿಯಾಗಿತ್ತು. ಎಮರ್ಜೆನ್ಸಿಲಿ RSS ಒಳ್ಳೆ ಮಿಲಿಟ್ರಿ ಇಂಟೆಲಿಜೆನ್ಸ್ ಥರ ಅಂಡರ್ಗ್ರೌಂಡ್ ಕೆಲಸಗಳು ಮಾಡ್ತಿತ್ತು. RSS ಹೋರಾಟ ಮಾಡದೇ ಇದ್ದರೆ, RSS sacrifice ಮಾಡದೇ ಇದ್ದರೆ ಪ್ರಾಯಶಃ ಭಾರತದಲ್ಲಿ ಎಮರ್ಜೆನ್ಸಿ ಲಿಫ್ಟ್ ಆಗ್ತಿರ್ಲಿಲ್ಲ ಮತ್ತು ಭಾರತದಲ್ಲಿ ಡೆಮಾಕ್ರಸಿ ಇರ್ತಾ ಇರಲಿಲ್ಲ ಅಂತ ದೇವೇಗೌಡರು ಹೇಳಿಕೆ ಕೊಟ್ಟಿದ್ದಾರೆ. ಸ್ನೇಹಿತರೆ, ನಾನು ಹೇಳ್ದಂಗೆ ಸಾವಿರಾರು ಜನ RSS ಪ್ರಚಾರಕರು ಮತ್ತು ಲಕ್ಷಾಂತರ ಜನ RSS ಸ್ವಯಂ ಸೇವಕರು ಎಮರ್ಜೆನ್ಸಿಲಿ ಹೋರಾಡಿದ್ದಾರೆ. ಅದರಲ್ಲಿ ನಾನು ಸುಮಾರು 2 ಪ್ರಚಾರಕರು, ಬೆಂಗಳೂರಲ್ಲಿದ್ದ 2 ಪ್ರಚಾರಕರು ಉದಾಹರಣೆ ಕೊಡ್ತೀನಿ. ಒಬ್ಬರು ಶೇಷು ಅಂತ. ಶೇಷು ಅವರು RSS ಪ್ರಚಾರಕರು, ಪ್ರಾಯಶಃ ಆವಾಗ 27-28 ವರ್ಷ ಇರ್ಬೋದು. ಅವರು ಈ RSS ಲೀಡರ್ಸ್ನ ಒಂದು ಕಡೆಯಿಂದ ಇನ್ನೊಂದು ಕಡೆ ಸ್ಥಳಾಂತರ ಮಾಡೋದು ಮತ್ತು ಈ ಲೀಫ್ಲೆಟ್ಸ್ ಹಂಚೋದು, ಈ ಥರ ಎಲ್ಲ ಅರೇಂಜ್ ಮಾಡ್ತಾಯಿದ್ರು, ಪ್ರೊಟೆಸ್ಟ್ಗಳ ಅರೇಂಜ್ಮೆಂಟು ಎಲ್ಲ ಮಾಡ್ತಾಯಿದ್ರು. ಸೊ ಅವರು ಒಂದು ಸಲ ದುರದೃಷ್ಟವಶಾತ್ ಪೊಲೀಸ್ ಕೈಲಿ ಸಿಕ್ಕಾಕೊಂಡ್ರು. ಅವ್ರು ಸಿಕ್ಕಾಕೊಂಡಾಗ ಪೊಲೀಸವರು ಅವ್ರನ್ನ ಇಲ್ಲಿ I think Seshadripuram police station, Hesaraghatta police station ತೊಗೊಂಡೋಗಿ ಚೆನ್ನಾಗಿ ಹೊಡೆದ್ರು. ಆದರೆ ಶೇಷು ಅವರು ಹೇಳಿದ್ರು, ನಾನೊಬ್ಬ RSS ಪ್ರಚಾರಕ, ನಾನು ದೇಶಕ್ಕೋಸ್ಕರ ಈ ಜೀವನನ ಕೊಟ್ಟಿದ್ದೀನಿ, ನೀವು ನನ್ನ 2 ತುಂಡು ಮಾಡಿದ್ರು ನನ್ನಿಂದ ನೀವು ಯಾವುದೇ ಒಂದು ವಿಷಯನೂ ತಿಳ್ಕೊಳಕ್ಕಾಗೋದಿಲ್ಲ ಅಂತ ಹೇಳಿ. ಇನ್ನು ದಿನೇಶ್ ಕಾಮತ್ ಅಂತ ಒಬ್ಬ 19-20 ವರ್ಷದ ಹುಡುಗ RSS ಪ್ರಚಾರಕರು, ಅವ್ರನ್ನೂ ಕೂಡ ಅರೆಸ್ಟ್ ಮಾಡಿ ಬೆಂಗಳೂರಿನ ಸೆಂಟ್ರಲ್ ಜೈಲಲ್ಲಿ DAR ಇಟ್ಟಿದ್ರು. ಅವ್ರು ತುಂಬ ಸಣ್ಣ ಹುಡುಗ, DAR ಇದ್ದವ್ರನ್ನ ಆವಾಗ ಆವಾಗ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಬೇಕಾಗತ್ತೆ. ಒಂದ್ಸಲಿ ಹಿಂಗೆ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದಾಗ ಜಡ್ಜ್ ಕೇಳಿದ್ರು, ರೀ ಸಣ್ಣ ಹುಡುಗ ಏನ್ರಿ ಆ್ಯಂಟಿ ನ್ಯಾಷನಲ್ ಆ್ಯಕ್ಟಿವಿಟೀಸ್ ಮಾಡ್ತಾನೆ, ಅವ್ನು ಯಾಕ್ರಿ ಮಾಡಿದೀರಾ, ಬಿಡ್ರಿ ಅಂತ ಅವ್ರನ್ನ ಬಿಟ್ಟರು. ಅವ್ರು ಬಿಟ್ಟಾಗ ಪೊಲೀಸವರು, ಈ ಹುಡುಗ ಮಂಗಳೂರು ಹತ್ರ ಒಂದು ಹಳ್ಳಿಯಿಂದ ಬಂದವರು, ಅವ್ರಿಗೆ ಪೊಲೀಸ್ ಎಸ್ಕಾರ್ಟಲ್ಲಿ ಇಲ್ಲಿಂದ ಮಂಗಳೂರಿಗೆ ಕರ್ಕೊಂಡೋದ್ರು. ಕರ್ಕೊಂಡೋಗೋರು ಮನೆಗೆ ಅಪ್ಪ ಅಮ್ಮಂದ್ರಿಗೆ ಒಪ್ಸಿದ್ರು, ನೋಡಿ ನಿಮ್ಮ ಮಗನ್ನ ಎಲ್ಲೋ ಆಚೆ ಬಿಡಬೇಡಿ ಅಂತ. ಆದರೆ call of nation was more for Dinesh Kamath. ಒಂದು 4-5 ದಿನ ಅವ್ರಿಗೆ ಮನೇಲಿದ್ದು ತಳಮಳ ಆಗಿತ್ತು. ಅವರು ಮನೆಯಿಂದ ಒಂದು 5 ದಿವಸದಲ್ಲಿ ವಾಪಸ್ ಬಂದ್ಬಿಡ್ತೀನಿ ಅಂತ ಹೇಳಿ, ಆವಾಗ ಮಂಗಳೂರಿಗೆ ಹೋಗ್ತೀನಿ ಅಂತ ಹೇಳಿ ಹೋದವರು ಇವತ್ತು 50 ವರ್ಷ ಆಗಿದೆ, ಇನ್ನೂ ಮನೆಗೆ ಹೋಗಿಲ್ಲ. ಆವಾಗ ಎಮರ್ಜೆನ್ಸಿ ಟೈಮಲ್ಲಿ ಏನಾದರೂ ಅವರು ಮಂಗಳೂರಲ್ಲಿ ಇದೇ ಕಹಳೆ, ರಣದುಂದುಬಿ ಈ ಥರ ಲೀಫ್ಲೆಟ್ಸ್ನ, ಆ್ಯಂಟಿ ಎಮರ್ಜೆನ್ಸಿ ಲೀಫ್ಲೆಟ್ಸ್ನ ಎಡಿಟ್ ಮಾಡಿ, ಪ್ರಿಂಟ್ ಮಾಡಿ, ಡಿಸ್ಟ್ರಿಬ್ಯೂಟ್ ಮಾಡೋದು ಮತ್ತು ಪ್ರೊಟೆಸ್ಟ್ನ ಅರೇಂಜ್ ಮಾಡೋದನ್ನು ಅಂಡರ್ಗ್ರೌಂಡಲ್ಲೇ ಪೂರ್ತಿ ಅವರು ಎಮರ್ಜೆನ್ಸಿ ಮುಗಿಯೋವರೆಗೂ ಮಾಡ್ತಾಯಿದ್ರು. ಯಾವುದೇ ಡಿಕ್ಟೇಟರ್ಗೆ ಇವರು ಜನಗಳು ನನ್ನ ಅಪೋಸಿಷನ್ ಅವ್ರು ನನ್ನ ಸಾಯಿಸ್ತಾರೆ ಸಾಯಿಸ್ತಾರೆ ಅನ್ನೋ ಒಂದು ಹೆದರಿಕೆ ಇರುತ್ತೆ. ಅದೇ ರೀತಿ ಇಂದಿರಾ ಗಾಂಧಿಗೆ ಜಾರ್ಜ್ ಫರ್ನಾಂಡಿಸು ಮತ್ತು ಸೋಷಲಿಸ್ಟು ನನ್ನನ್ನು ಅಸಾಸಿನೇಟ್ ಮಾಡ್ತಾರೆ ಅಂತ ತುಂಬ ಭಯ ಇತ್ತು. ಈ ಒಂದು ನಿಟ್ಟಿನಲ್ಲಿ ಯಾರ್ಯಾರು ಸೋಷಲಿಸ್ಟು, ನಕ್ಸಲ್ಸು ಎಲ್ಲ ಇರ್ತಾರೋ ಅವ್ರನ್ನೆಲ್ಲ ಅರೆಸ್ಟ್ ಮಾಡಿ ಟಾರ್ಚರ್ ಮಾಡೋರು. ಯಾಕೆಂದರೆ ಅವ್ರಿಗೆ ಜಾರ್ಜ್ ಫರ್ನಾಂಡಿಸ್ ಎಲ್ಲಿ, ಸೋಷಲಿಸ್ಟ್ ಆ್ಯಕ್ಟಿವಿಟೀಸ್ ಎಲ್ಲಿ, ಎಲ್ಲಿ ಬಾಂಬ್ ಇಡ್ತಾರೆ ಅಂತ ಯಾರೂ ಏನೂ ಮಾಡಿಲ್ಲ, ಆ ಥರ ಒಂದು ಟಾರ್ಚರ್ ಮಾಡ್ತಾಯಿದ್ರು. ಈ ಒಂದು ಟಾರ್ಚರಲ್ಲಿ ನಮ್ಮ ಹಾಸನ್, ಮಲೆನಾಡು, ಸಕಲೇಶ್ಪುರ ಏರಿಯಾದಲ್ಲಿ, ಚಿಕ್ಕಮಗಳೂರಲ್ಲಿ ಆಗಿನ ಕಾಲದಲ್ಲಿ ಸ್ವಲ್ಪ ನಕ್ಸಲ್ ಹಾವಳಿ ಜಾಸ್ತಿ ಇತ್ತು. ಆ ಟೈಮಲ್ಲಿ ಸುಮಾರು 10-12 ಜನ RSS ಸ್ವಯಂ ಸೇವಕರನ್ನ ಪೊಲೀಸವರು ಟಾರ್ಚರ್ ಮಾಡಿ ಊರ ಹೊರಗಡೆ ಇದ್ದ ಒಂದು ಹಳೆಯ ಮನೆಯಲ್ಲಿ ಕೂಡಾಕಿ ಟಾರ್ಚರ್ ಮಾಡಿದ್ರು. ಪಾಪ ಇವ್ರಿಗೇನೂ ಗೊತ್ತಿಲ್ಲ, ಅವ್ರಿಗೆ ಹೊಡೆದು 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 ಏನಾದರೂ ಬಾಯ್ ಬಿಟ್ಟಿಲ್ಲ. ಆವಾಗ ಅವ್ರನ್ನ ಪೂರ್ತಿ ನೇಕೆಡ್ ಮಾಡಿ, ಅಂದರೆ ಪೂರ್ತಿ ಬೆತ್ತಲೆ ಮಾಡಿ, ಒಂದು 10 ಬೈ 10, 10 ಅಡಿ ಬೈ 10 ಅಡಿ ರೂಮಲ್ಲಿ ಕೂಡ ಹಾಕ್ಬಿಟ್ಟು ಹೊರಗಡೆಯಿಂದ ಲಾಕ್ ಮಾಡಿಕೊಂಡು ಕಿಟಕಿ ಬಾಗಿಲು ಎಲ್ಲ ಮುಚ್ಬಿಟ್ಟು ಹೊಟ್ಟೋದ್ರು ಒಂದು ರೂಮಲ್ಲಿ. ಸ್ನೇಹಿತರೆ, ನಿಮಗೆ ಗೊತ್ತು ಮಲೆನಾಡಲ್ಲಿ ಮಳೆ ಬಂದರೆ ಕಾಡು ಮಧ್ಯ ಎಷ್ಟು ಚಳಿ ಇರುತ್ತೆ ಅಂತ. ಈ ಜನರಿಗೆ ಬೆತ್ತಲೆ ಬೇರೆ, ಅವ್ರಿಗೆ ಚಳಿ ತಡಿಯೋಕ್ಕಾಗಲಿಲ್ಲ. ಆವಾಗ ರಾತ್ರಿ ಅವ್ರು ಏನು ಮಾಡಿದ್ರು ಅಂದರೆ, ಊಟ ಇಲ್ಲ, ತಿಂಡಿ ಇಲ್ಲ, ನೀರಿಲ್ಲ. ರಾತ್ರಿ ಏನು ಮಾಡೋರು ಅಂದರೆ, ಅವರು 3 ಜನ ಒಬ್ಬರ ಮೇಲೆ ಒಬ್ಬರು ಮಲ್ಕೊಂಡು ಮಧ್ಯದವನಿಗೆ ಬಿಸಿ ಆಗಲಿ ವಾರ್ಮ್ ಆಗಲಿ ಅಂತ ಮಾಡ್ತಾಯಿದ್ರು. ಎವ್ರಿ 10 ನಿಮಿಷ 15 ನಿಮಿಷಕ್ಕೆ ಅವ್ರು ಚೇಂಜ್ ಮಾಡೋರು. ಇನ್ನೊಬ್ಬ ಮಧ್ಯಕ್ಕೆ ಬರೋನು, ಇನ್ನಿಬ್ಬರು ಒಬ್ಬ ಕೆಳಗೆ ಒಬ್ಬ ಮೇಲೆ ಹೋಗೋನು, ಅವ್ನ ಮಧ್ಯದಲ್ಲಿ ಮಾಡೋರು. ಅವರ ಟಾರ್ಚರ್ ಇಲ್ಲಿಗೆ ಮುಗಿಲಿಲ್ಲ. ಸ್ವಲ್ಪ ಗಂಟೆಗಳಾದಮೇಲೆ ಏನಾಯ್ತಂದರೆ ಅವ್ರಿಗೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿ ಸಿಕ್ಕಾಪಟ್ಟೆ ಭೇದಿ ಶುರುವಾಯಿತು, ಡಿಸೆಂಟ್ರಿ ಶುರುವಾಯಿತು. ಅಲ್ಲಿ 10 ಬೈ 10 ಅಡಿ ರೂಮಲ್ಲಿ ನೀರಿಲ್ಲ, ಕಿಟಕಿ ಜಾಗ ಇಲ್ಲ, ಇಲ್ಲಿ ಅದೇ ಟಾಯ್ಲೆಟ್ ಆಗೋಯ್ತು 5-6 ಜನಕ್ಕೆ ವಾಂತಿ ಭೇದಿಯಿಂದ. ಸ್ನೇಹಿತರೆ, ಇದು this is Kalapani of Karnataka, ನಮ್ಮ ದೇಶದ ಇಂದಿರಾ ಗಾಂಧಿ ನಮ್ಮ ಜನಗಳಿಗೆ ಕೊಟ್ಟಿದ್ದು. ಇಷ್ಟು ಸಫರ್ ಮಾಡಿದ್ದಾರೆ RSS ಅವರು, ದೇಶಾದ್ಯಂತ ಸಫರ್ ಮಾಡಿದ್ದಾರೆ. ಸ್ನೇಹಿತರೆ, ನಾನೀಗ ನಿಮಗೆ ಬೆಂಗಳೂರು ಸೆಂಟ್ರಲ್ ಜೈಲಲ್ಲಿ ಆದ 2 ಟಾರ್ಚರ್ ಬಗ್ಗೆ ಹೇಳ್ತೀನಿ. ಬ್ಯಾಂಗ್ಳೂರು ಸೆಂಟ್ರಲ್ ಜೈಲಲ್ಲಿ ಸುಮಾರು 800ರಿಂದ 1000 ಜನ DIR ಹಾಗೂ ಮೀಸಾ ಡೆಟೈನೀಸ್ ಇದ್ದರು. ಅದರಲ್ಲಿ 90% ಎಲ್ಲ RSS ಅವರೇ. ನಾನು ನಿಮ್ಗೆ ಹೇಳ್ದಂಗೆ ಇಂದಿರಾ ಗಾಂಧಿಗೆ ಜಾರ್ಜ್ ಫರ್ನಾಂಡಿಸ್ ಹಾಗೂ ಸೋಷಲಿಸ್ಟ್ ಕಂಡ್ರೆ ಹೆದರಿಕೆ. ಅದರಿಂದ ಅವ್ರು ಏನು ಮಾಡೋರು, ಯಾರೇ ಸೋಷಲಿಸ್ಟ್ ಆದರೂ ಅವ್ರಿಗೆ ಹೊಡೆದು ಬಡ್ದು ನಿಮ್ಮ ಕಾರ್ಯಕ್ರಮ ಏನು, ಎಲ್ಲಿ ಬಾಂಬ್ ಬಿಡ್ತೀರಾ ಅಂತ ನಾನು ಹೇಳ್ದಂಗೆ ಅವ್ರನ್ನ ಟಾರ್ಚರ್ ಮಾಡ್ತಿದ್ರು. ಈ ರೀತಿ ಜಾರ್ಜ್ ಫರ್ನಾಂಡಿಸ್ ಅಂಡರ್ಗ್ರೌಂಡಲ್ಲಿ ಇದ್ದಿದ್ದರಿಂದ ಅವರ ತಮ್ಮ ಆದ ಲಾರೆನ್ಸ್ ಫರ್ನಾಂಡಿಸ್ನ ಅರೆಸ್ಟ್ ಮಾಡ್ಕೊಂಡು ಬಂದು ಬೆಂಗಳೂರು ಸೆಂಟ್ರಲ್ ಜೈಲಲ್ಲಿ ಎಲ್ಲ ರೀತಿ ಛಿದ್ರ ಛಿದ್ರವಾಗಿ ಹೊಡೆದು ಅವ್ರನ್ನ ಟಾರ್ಚರ್ ಮಾಡಿದ್ರು ತಿಂಗಳಾನ್ಗಟ್ಲೆ. ಅವ್ರಿಗೆ ಎಷ್ಟು ಟಾರ್ಚರ್ ಮಾಡಿದ್ರು ಅಂದರೆ ಒಂದು ಟೈಮಲ್ಲಿ ಲಾರೆನ್ಸ್ ಫರ್ನಾಂಡಿಸ್ ಅವರು ಇನ್ನೊಂದು ಕೆಲವೇ ಗಂಟೆಯಲ್ಲಿ ಸತ್ತೋಗ್ತಾರೆ ಅಂತ ಒಂದು ಡಾಕ್ಟರ್ಗಳು ಹೇಳ್ತಾ ಇದ್ರು. ಇದನ್ನು ನೋಡ್ಲಾರ್ದೆ ಅಲ್ಲೇ ಇದ್ದ ಮಧು ದಂಡವತೆ ಇಂದಿರಾ ಗಾಂಧಿಗೆ ಒಂದು ಲೆಟರ್ ಬರೆದು, ದಯವಿಟ್ಟು ಲಾರೆನ್ಸ್ ಫರ್ನಾಂಡಿಸ್ ಸಾಯಿಸಬೇಡಿ, ಅವನಿಗೆ ಜಾರ್ಜ್ ಫರ್ನಾಂಡಿಸ್ ಬಗ್ಗೆ ಏನೂ ಗೊತ್ತಿಲ್ಲ ಅಂತ ಕಾಗದ ಬರೆದಿದ್ರು. ಇನ್ನು ಎರಡನೇ ವ್ಯಕ್ತಿ ಸೋಷಿಯಲಿಸ್ಟ್ ಆದ ಸ್ನೇಹಲತಾ ರೆಡ್ಡಿ. ಸ್ನೇಹಲತಾ ರೆಡ್ಡಿ ಒಬ್ಬರು ಕನ್ನಡ ಆ್ಯಕ್ಟರು, ಅವ್ರಿಗೆ ಜಾರ್ಜ್ ಫರ್ನಾಂಡಿಸ್ ಪರಿಚಯ ಆಯಿತು. ಅವ್ರನ್ನ ಬೆಂಗಳೂರು ಜೈಲಲ್ಲಿ ಕರ್ಕೊಂಬಂದು ಸುಮಾರು 4 ತಿಂಗಳ ಕಾಲ ಅವ್ರಿಗೆ ಟಾರ್ಚರ್ ಮಾಡ್ತು. ಪ್ರತಿದಿನ ರಾತ್ರಿ 12 ಅಥವಾ 1 ಗಂಟೆಗೆ ಅವರು ಟಾರ್ಚರ್ ಶುರು ಮಾಡಿದ್ರೆ 3 ಗಂಟೆ 4 ಗಂಟೆಗೆ ಅವರು ಅರ್ಥನಾದ ಕೇಳೋದು, she was screaming. ಇದನ್ನು ಮಧು ದಂಡವತೆ ಅದ್ವಾನಿಜಿಯವರು ಅವರು Bengaluru diary, central jail diary ಮೆಮೋರ್ಸಲ್ಲಿ ಬರೆದಿದ್ದಾರೆ. ಅಷ್ಟು ಕಿರ್ಚಿ ಕಿರ್ಚಿ 4 ತಿಂಗಳು ಅವ್ರಿಗೆ ಟಾರ್ಚರ್ ಮಾಡಿ ಕೊನೆಗೆ ಅವರು ಸಾಯೋ ಹಾಗಾದಾಗ ಡಾಕ್ಟ್ರ್ ಹೇಳಿದ್ರು, ಇನ್ನು ಸ್ವಲ್ಪ ದಿವಸದಲ್ಲಿ ಅವ್ರು ಸತ್ತೋಗ್ತಾರೆ, ಯಾಕಂದರೆ ಅವ್ರ ಇಂಟರ್ನಲ್ ಆರ್ಗನ್ಸ್ ಎಲ್ಲ ಹೋಗ್ಬಿಟ್ಟಿತ್ತು, ಏನೇನು ಥರ ಟಾರ್ಚರ್ ಮಾಡಿದ್ರು. ಒಂದು ಹೆಂಗಸಿಗೆ ಅಷ್ಟು ಜನ ಪೊಲೀಸ್ಗಳು ಸೇರ್ಕೊಂಡು ಟಾರ್ಚರ್ ಮಾಡಿದ್ರೆ ಏನಾಗ್ಬೋದು ಲೆಕ್ಕ ಹಾಕೊಳ್ಳಿ. ರಿಮೆಂಬರ್ ಏರೋಪ್ಲೇನು ಹೈದರಾಬಾದ್ ಗೋಲಿ ಜ್ಞಾಪಿಸ್ಕೊಳ್ಳಿ. ಇನ್ನು ಅವರು ಸಾಯೋ ಸ್ಟೇಜಿಗೆ ಬಂದಾಗ ಅವ್ರನ್ನ ಜಾನ್ವರಿ 1977 ರಿಲೀಸ್ ಮಾಡಿತ್ತು. ಹೊರಗಡೆ ಬಂದ ಕೆಲವೇ ದಿನಗಳಲ್ಲಿ ಸ್ನೇಹಲತಾ ರೆಡ್ಡಿ ಅವರು ತೀರ್ಕೊಂಡ್ರು. She was also a martyr of emergency. ಕೇರಳದಲ್ಲಿ ಒಬ್ಬ ರಾಜನ್ ಅಂತ, ಕೇರಳ NITಲಿ ಕ್ಯಾಲಿಕಟ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ಓದ್ತಿದ್ದ ಒಬ್ಬ ರಾಜನ್ನ ಅವನು ಎಮರ್ಜೆನ್ಸಿ ವಿರುದ್ಧ ಪ್ರೊಟೆಸ್ಟ್ ಮಾಡ್ದ ಅಂತ ಅವನ್ನ ಕರ್ಕೊಂಡು ಹೋಗ್ಬಿಟ್ಟು ಅವನು ಇವತ್ತವರೆಗೂ ಅವನ ಬಾಡಿನೇ ಸಿಕ್ಕಿಲ್ಲ. ಇದನ್ನು ರಾಜನ್ ಕೇಸ್ ಅಂತ ತುಂಬ ದೊಡ್ಡ ಕೇಸ್ ಆಯಿತು. ಅದರಿಂದ ಕಾಂಗ್ರೆಸ್ ಮುಖ್ಯಮಂತ್ರಿ ಆದ Karunakaran had to resign as chief minister of Kerala. Indira ಗಾಂಧಿನ ನೆಹರು ಮಗಳು, ನಿಮ್ಗೆಲ್ಲರೂ ಗೊತ್ತಿದ್ದಂಗೆ, ಅವಳನ್ನ 1959ನೇ ಇಸ್ವಿಲೇನೆ ನೆಹರು ಅವ್ರನ್ನ ಕಾಂಗ್ರೆಸ್ ಪ್ರೆಸಿಡೆಂಟ್ ಮಾಡಿದ್ರು. ಅವ್ರಿಗಿಂತ ಸೀನಿಯರ್ಸ್ ಆದ ನಿಜಲಿಂಗಪ್ಪ ಇದ್ದರು, ಕಾಮರಾಜ್ ಇದ್ದರು, ಮೊರಾರ್ಜಿ ದೇಸಾಯಿ ಇದ್ದರು, ತುಂಬ ಜನ ಇದ್ದರು. ಅವ್ರನ್ನೆಲ್ಲ ಅಲ್ಲಗೆಳಿಸಿ, ಜಗಜೀವನ್ ರಾಮ್ ಸಹಿತ ಇದ್ದರು, ಅವ್ರನ್ನೆಲ್ಲ ಕೆಳಗೆ ಹಾಕಿ ಇಂದಿರಾ ಗಾಂಧಿನ ಕಾಂಗ್ರೆಸ್ ಪ್ರೆಸಿಡೆಂಟ್ ಮಾಡಿದ್ರು. ಅಷ್ಟೇ ಅಲ್ಲ, ನೆಹರು ಪ್ರೈಮ್ ಮಿನಿಸ್ಟರ್ ಆದಾಗ Indira Gandhi was a secretary, ಅವ್ರಿಗೆ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ರು. And she was executing extra judicial powers, ಅಂದರೆ ಅನ್ಕಾನ್ಸ್ಟಿಟ್ಯೂಷನಲ್ ಪವರ್ಸ್ ಯೂಸ್ ಮಾಡಿ ನೆಹರು ಡಿಸಿಷನ್ನ ಅವರು ಆವಾಗಲೇ ಇನ್ಫ್ಲೂಯೆನ್ಸ್ ಮಾಡ್ತಿದ್ರು. 1960-61ನೇ ಇಸ್ವಿಲಿ ಅವರ ಇನ್ಫ್ಲೂಯೆನ್ಸ್ ಮೇಲೆ ಕೇರಳದ ಕಮ್ಯುನಿಸ್ಟ್ ಗೌರ್ಮೆಂಟು 1960ನೇ ಇಸ್ವಿಲೇ ಡಿಸ್ಮಿಸ್ ಮಾಡಿದ್ರು, ಯಾವುದೇ ಕಾರಣ ಇಲ್ಲದೆ, ಡೆಮಾಕ್ರೇಟ್ ನೆಹರು ಗೌರ್ಮೆಂಟ್ ಅವರು. ಸೊ ಈ ಒಂದು ಪವರ್ಗೆ ಇಂದಿರಾ ಗಾಂಧಿ ಅಡ್ಜಸ್ಟ್ ಆಗೋಗಿದ್ರು. ಅವ್ರಿಗೇನಂದರೆ ದೇಶದಕ್ಕೆ ಅವರು ರಾಜರು ಅನ್ನೋ ಒಂದು ಮನೋಭಾವ ಬಂದಿತ್ತು. ತದನಂತರ 1971ನೇ ಇಸ್ವಿನಲ್ಲಿ ಇಂಡಿಯಾ ಬಾಂಗ್ಲಾದೇಶ್ ವಾರ ಆದಮೇಲೆ ಭಾರತ ಪಾಕಿಸ್ತಾನನ ಸೋಲಿಸ್ತು. ಆ ಒಂದು ಹಿನ್ನೆಲೆಯಲ್ಲಿ ಇಂದಿರಾ ಗಾಂಧಿ ಒಂದು ದೊಡ್ಡ ಬಹುಮತದೊಂದಿಗೆ she became prime minister again in 1971. ಆವಾಗ ಅವರ ಡಿಕ್ಟಟೋರಿಯಲ್ ಸರ್ವಾಧಿಕಾರಿ ಆಟ್ರಿಬ್ಯೂಟ್ಸ್ ಆಚೆ ಬರೋಕ್ಕೆ ಶುರುವಾಯಿತು. ಆವಾಗ ಏನಾಯಿತು ಅಂದರೆ, ಅವರ ಪುತ್ರ ಸಂಜಯ್ ಗಾಂಧಿ, ಅವ್ರು ಯಾವುದು MLAನೂ ಆಗಿರಲಿಲ್ಲ, MPನೂ ಆಗಿರಲಿಲ್ಲ. 1985 ಆದಮೇಲೆ ಅವ್ರಿಗೆ ಅನ್ಲಿಮಿಟೆಡ್ ಪವರ್ಸ್ ಕೊಟ್ಟರು. MPಗಳು, MLAಗಳು, ಮಿನಿಸ್ಟ್ರುಗಳು ಅವ್ರ ಮುಂದೆ ಹೋಗಿ ಕಾಯ್ಕೊಂಡು ನಿಂತ್ಕೋಬೇಕಾಯ್ತು, ಯಾವುದೇ ಡಿಸಿಷನ್ ತೊಗೊಳಕ್ಕೆ, ಅದು ಯಾವ್ದಾರ ಕೆಲಸ ಆಗಬೇಕಾದ್ರೆ, ಯಾವುದೇ ಬಡ್ಜೆಟ್ ಆಗಬೇಕಾದ್ರೆ. ಇದು ಅತಿರೇಕಕ್ಕೆ ಹೋದಾಗ ಏನಾಯಿತು, ಭಾರತ ರತ್ನ ಜಯಪ್ರಕಾಶ್ ನಾರಾಯಣ್ ಅವರು, ಅಲ್ಲಿವರೆಗೂ ಅವರು ಸೋಷಿಯಲ್ ಲೈಫಲ್ಲಿ ಇರಲಿಲ್ಲ, ಅವರು ಫ್ರೀಡಮ್ ಫೈಟರು, ಗಾಂಧಿಯನ್ನು ಅವರು ಸಾರ್ವಜನಿಕ ಜೀವನಕ್ಕೆ, ಪಾಲಿಟಿಕ್ಸ್ಗೆ ಧುಮುಕಿದ್ರು. ಅವ್ರು ಕೊಟ್ಟಿದ್ದ ಕರೆನೇ ಸಂಪೂರ್ಣ ಕ್ರಾಂತಿ, ಟೋಟಲ್ ರೆವಲ್ಯೂಷನ್ ಅಂತ. ಆವಾಗ ಎಲ್ಲ ಅಪೋಸಿಷನ್ ಪಾರ್ಟೀಸು ಒಂದಾಗಿ ಜಯಪ್ರಕಾಶ್ ನಾರಾಯಣ್ಗೆ ಸಂಪೂರ್ಣ ಕ್ರಾಂತಿಗೆ ಸಪೋರ್ಟ್ ಮಾಡಿದ್ರು. ಈ ಸಂಪೂರ್ಣ ಕ್ರಾಂತಿಗೆ ಥ್ರೂಔಟ್ ಇಂಡಿಯಾ ತುಂಬ ಜನ, ಥ್ರೂಔಟ್ ಇಂಡಿಯಾ ಜನರ ಸಪೋರ್ಟ್ ಸಿಕ್ತು. ಯಾತಕ್ಕೆ ಸಿಕ್ತು ಅಂದರೆ, ಅಂಡರ್ ಇಂದಿರಾ ಗಾಂಧಿ ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗಿತ್ತು, ಜಾಬ್ಲೆಸ್ನೆಸ್ ಜಾಸ್ತಿ ಆಗಿತ್ತು, and above all Indira Gandhi institutionalise corruption, ಅಂದರೆ ಕರಪ್ಷನ್ ನಮ್ಮ ಜೀವದ ಒಂದು ಅಂಗ ಅಂತ ಮಾಡಿದ್ದವರೇ ಇಂದಿರಾ ಗಾಂಧಿ. ಇವತ್ತು ನಾವು ಇನ್ನೂ ಸಫರ್ ಮಾಡ್ತಾ ಇದ್ದೀವಿ, ಇನ್ನೂ ಕರಪ್ಷನ್ ಹೈಯೆಸ್ಟ್ ಇದೆ ಭಾರತ ದೇಶದಲ್ಲಿ. ಸೊ ಇದನ್ನು ನೋಡಲಾರ್ದೆ ಜನರೆಲ್ಲ ರಿವೋಲ್ಟ್ ಆಗಕ್ಕೆ ಹೋದಾಗ ಇಂದಿರಾ ಗಾಂಧಿ ನಡಗ್ಬಿಟ್ರು. ಅದೇ ವೇಳೆಯಲ್ಲಿ ಅಲಹಾಬಾದ್ ಹೈಕೋರ್ಟು ಜೂನ್ 1977ನಲ್ಲಿ ಇಂದಿರಾ ಗಾಂಧಿ ಎಲೆಕ್ಷನ್ ಮಾಲ್ ಪ್ರಾಕ್ಟೀಸಸ್ಗೋಸ್ಕರ ಅವ್ರನ್ನ ಪಾರ್ಲಿಮೆಂಟ್ರಿಂದ ವಜಾ ಮಾಡ್ತು. ಆವಾಗ ಅವರು 1925ನೇ ಇಸ್ವಿನಲ್ಲಿ ಎಮರ್ಜೆನ್ಸಿ ಹೇರಿದ್ರು, because of her mal governance and dictatorial attributes. Indira Gandhi constitution amendment ಮಾಡಿ 5 ವರ್ಷದಿದ್ದ ಚುನಾವಣೆನ 6 ವರ್ಷಕ್ಕೆ ಮಾಡಿದರು. ಆದರೆ ಅವರ ಚೇಲಾಗಳು, ಅವರ ಕೊಟೋರಿ ಮತ್ತು IB, ನಮ್ಮ ಇಂಟೆಲಿಜೆನ್ಸ್ ಬ್ಯೂರೋ ಪೊಲೀಸ್ ಅವರು, ನೀವು ಈಗ ಎಲೆಕ್ಷನ್ ಮಾಡಿಬಿಡಿ, ನೀವು ಗೆಲ್ತೀರಾ ಅಂತ ಅವ್ರಿಗೆ ಆಸೆ ಹುಟ್ಟಿ 1977 ಜನವರಿಲ ಫೆಬ್ರವರಿಲ ಎಲೆಕ್ಷನ್ ಡಿಕ್ಲೇರ್ ಮಾಡಿದ್ರು. ಆದರೆ ಎಲೆಕ್ಷನ್ನಲ್ಲಿ 1977ನೇ ಎಲೆಕ್ಷನ್ನಲ್ಲಿ ಇಂದಿರಾ ಗಾಂಧಿ ಸೋತರು. ಸ್ನೇಹಿತರೆ, 1977 elections were second independence of India. ಸೋತಾಗ 1977ರಿಂದ 1980ರವರೆಗೆ ಇಂದಿರಾ ಗಾಂಧಿ ಅಪೋಸಿಷನಲ್ಲಿದ್ದರು. 1980ರಲ್ಲಿ ಇಂದಿರಾ ಗಾಂಧಿ ಪುನಃ ಪ್ರಧಾನಮಂತ್ರಿ ಆದರು, ಬಹುಮತ ಮ್ಯಾಸಿವ್ ಲೀಡಲ್ಲಿ ಬಂದರು. ಈ ಟೈಮಲ್ಲಿ ಇಂದಿರಾ ಗಾಂಧಿ ಎಮರ್ಜೆನ್ಸಿ ಬಗ್ಗೆ ಪಶ್ಚಾತ್ತಾಪ ಪಟ್ರ? ಅವ್ರಿಗೆ ಸಾಕ್ಷಾತ್ಕಾರ ಆಯಿತಾ? ಅವ್ರಿಗೆ ಜಿದ್ದು ಕೃಷ್ಣಮೂರ್ತಿ ಜೊತೆ ಅವ್ರು ಏನಾದ್ರು ಬದಲಾವಣೆ ಹೊಂದ್ರ? ಇದು ಖಂಡಿತ ಇಲ್ಲ. ಇದಕ್ಕೆ ನಾನು ನಿಮಗೆ 3 ಉದಾಹರಣೆ ಕೊಡ್ತೀನಿ. ಡ್ಯೂರಿಂಗ್ ಜನತಾ ಪಾರ್ಟಿ ರೂಲ್ 77ರಿಂದ 80ರವರೆಗೆ ಅವರ ಮಗ ಸಂಜಯ್ ಗಾಂಧಿ, ಜೈಲ್ ಸಿಂಗ್ ಇಂಥವರೆಲ್ಲ ಪಂಜಾಬ್ನಲ್ಲಿ ಒಬ್ಬ ಫೈರ್ ಬ್ರ್ಯಾಂಡ್ ಮಿಲಿಟೆಂಟ್ ಬಿಂದ್ರನ್ ವಾಲೆಗೆ ಸಪೋರ್ಟ್ ಮಾಡೋಕ್ಕೆ ಶುರು ಮಾಡಿದ್ರು. ಯಾಕೆ ಸಪೋರ್ಟ್ ಮಾಡಿದ್ರು ಅಂದರೆ ಅವ್ರಿಗೆ ಅಕಾಲಿ ದಳನ ವೀಕ್ ಮಾಡಬೇಕಾಯಿತು, ನಾವು ಇನ್ಯಾವತ್ತೂ ಎಲೆಕ್ಷನಲ್ಲಿ ಸೋಲ್ಬಾರ್ದು, ಅಪೋಸಿಷನ್ ಹೋಗ್ಬಿಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ. ನಿಮಗೆ ಗೊತ್ತಿದೆ, ಆಮೇಲೆ ಬಿಂದ್ರನ್ ವಾಲೆ ಏನಾಯಿತು, ಸಿಖ್ ಮಿಲಿಟೆನ್ಸಿ ಏನಾಯಿತು ಎಲ್ಲ ಗೊತ್ತಿದೆ, ಇವತ್ತೂ ಇದೆ ಸಿಖ್ ಮಿಲಿಟೆನ್ಸಿ, ಸಪ್ರೇಟಿಸಮ್ ಇದೆ. ಸೊ ಆಮೇಲೆ 80ರಲ್ಲಿ ಅವ್ರು ಗೆದ್ದಾಗ ಸಂಜಯ್ ಗಾಂಧಿನ ದೂರ ಇಟ್ರ? ಖಂಡಿತ ಇಲ್ಲ. ಸಂಜಯ್ ಗಾಂಧಿಗೆ ತಿರ್ಗಾ ಅಮೇಥಿಲಿ ಸೀಟ್ ಕೊಟ್ಟರು. Sanjay Gandhi again won in 1980 ಮತ್ತು ತಿರ್ಗಾ ಪವರ್ಫುಲ್ ಆದರು. ಆದರೆ ಅವ್ರಿಗೂ ಎಲೆಕ್ಷನ್ ಆದ ಕೆಲವೇ ತಿಂಗಳಲ್ಲಿ ಹೋದ್ರಿಂದ ಅವರ ತಿರ್ಗಾ ಅನ್ಡೆಮಾಕ್ರೆಟಿಕ್, ಅನ್ಕಾನ್ಸ್ಟಿಟ್ಯೂಷನಲ್ ಆ್ಯಕ್ಟಿವಿಟೀಸ್ಗೆ ಸ್ವಲ್ಪ ಕಡಿವಾಣ ಬಿತ್ತು. ಆಮೇಲೆ ಇಷ್ಟೇ ಅಲ್ಲ, ಇನ್ನೂ ಒಂದು ಉದಾಹರಣೆ ಕೊಡ್ತೀನಿ. ಡ್ಯೂರಿಂಗ್ ಜನತಾ ಪಾರ್ಟಿ ಟೈಮಲ್ಲಿ 77-80ನಲ್ಲಿ ಪಾಂಡೆ ಬ್ರದರ್ಸ್ ಅಂತ ಇಬ್ಬರು ಒಂದು ಪ್ಲೇನ್ನ ಹೈಜಾಕ್ ಮಾಡಿದ್ರು in support of Indira Gandhi. ಪ್ಲೇನ್ನ hijack ಮಾಡಿ ಸಪೋರ್ಟ್ ಮಾಡಿದ್ದ ಇಂದಿರಾ ಗಾಂಧಿ ಅವ್ರ ಮೇಲಿದ್ದ ಎಲ್ಲ ಕ್ರಿಮಿನಲ್ ಕೇಸಸ್ನ ಇಂದಿರಾ ಗಾಂಧಿ ಪ್ರೈಮ್ ಮಿನಿಸ್ಟರ್ ಆದ್ಮೇಲೆ ತಿರ್ಗಾ ತೆಗೆದುಬಿಟ್ರು. ತುಂಬಾ ಕಂಟ್ರಿಗಳಲ್ಲಿ ಹೈಜಾಕ್ ಮಾಡಿದವ್ರಿಗೆ ಡೆತ್ ಸೆಂಟೆನ್ಸ್ ಇದೆ, ಅಟ್ಲೀಸ್ಟ್ ಮಿನಿಮಮ್ life imprisonment ಕೊಡ್ತಾರೆ. ಆದರೆ ಇಂದಿರಾ ಗಾಂಧಿ ಅವ್ರನ್ನ ಎಲ್ಲ ಕೇಸ್ಗಳಿಂದ ತೆಗೆದು ಅವ್ರನ್ನ MP ಮತ್ತು MLAಗಳು, ಮಿನಿಸ್ಟರ್ಗಳನ್ನ ಬೇರೆ ಮಾಡಿದ್ರು ಇಬ್ಬರು ಪಾಂಡೆ ಬ್ರದರ್ಸ್ನ. ಇನ್ನು ಮುಂದೆ after the tragic death of Sanjay Gandhi, Indira Gandhi ಯಾವುದೇ ಡಿಕ್ಟೇಟರ್ಗೆ ಅವ್ರಿಗೆ ಒಬ್ಬರೇ ಇರೋಕ್ಕಾಗಲ್ಲ, ಅವ್ರಿಗೆ ಫ್ಯಾಮಿಲಿಯಿಂದ ಇನ್ನೊಬ್ಬರು ಬೇಕಾಯಿತು. ಒಬ್ಬ ರಿಲೆಕ್ಟೆಂಟ್, ಅವ್ರಿಗೆ ಇಷ್ಟ ಇರಲಿಲ್ಲ ಪಾಪ. ಆವಾಗ ಡೀಸೆಂಟು, ಆನೆಸ್ಟು ಒಬ್ಬರು ಪೈಲಟ್ ಆಗಿದ್ದ ರಾಜೀವ್ ಗಾಂಧಿನ ಬಲವಂತಾಗಿ ಎಳ್ಕೊಂಬಂದು ಅವ್ರನ್ನ ಕಾಂಗ್ರೆಸ್ ಜನರಲ್ ಸೆಕ್ರೆಟರಿ ಮಾಡಿದ್ರು. ಆಮೇಲೆ ಅವ್ರನ್ನ ಅದೇ ಅಮೇಥಿ ಸೀಟಲ್ಲಿ MP ಮಾಡಿದ್ರು. ಮತ್ತು ಅವ್ರಿಗೆ ಬಂದ ತಕ್ಷಣ ಅವ್ರಿಗೆ ಕಾಮನ್ವೆಲ್ತ್ ಗೇಮ್ಸು 1982ರಲ್ಲಿ ಕಾಮನ್ವೆಲ್ತ್ ಗೇಮ್ಸ್ ಮಾಡೋಕ್ಕೆ ಇನ್ಚಾರ್ಜ್ ಕೊಟ್ಬಿಟ್ರು. ಸ್ನೇಹಿತರೆ, ಇದೆಲ್ಲ ತೋರಿಸುತ್ತೆ ಇಂದಿರಾ ಗಾಂಧಿಯ ಡಿಕ್ಟೇಟೋರಿಯಲ್ ಆ್ಯಟಿಟ್ಯೂಡು ಯಾವುದರಿಂದನೂ ಕಡಿಮೆ ಆಗಲಿಲ್ಲ, ಅದು ಮುಂದೆ ಹಾಗೆ ಹೋಯಿತು. ಯಾಕೆಂದರೆ ಇದು ನೆಹರು ಕಾಲದಿಂದನೂ ಪಾಪ ಅವ್ರಿಗೆ ನಡ್ಕೊಂಬಂದಿದ್ದ ಒಂದು DNA ಅದು. ಒಬ್ಬ ಪ್ರಧಾನಮಂತ್ರಿಯಾಗಿ ಇಂದಿರಾ ಗಾಂಧಿಗೆ ಯಾವ ರೆಸ್ಪೆಕ್ಟ್ ಕೊಡಬೇಕು ಅದನ್ನು ನಾವು ಕೊಡೋಣ. ಅಷ್ಟೇ ಅಲ್ಲ, ಇಂದಿರಾ ಗಾಂಧಿ ಪ್ರಧಾನಮಂತ್ರಿಯಾಗಿ 1971 ವಾರ್ ಪಾಕಿಸ್ತಾನ ಮೇಲೆ ಗೆದ್ದಿದ್ದಕ್ಕೆ ಅವ್ರಿಗೆ ಕ್ರೆಡಿಟ್ ಕೂಡ ಕೊಡೋಣ. ಆದರೆ ಇಂದಿರಾ ಗಾಂಧಿ ಇನ್ಸ್ಟಿಟ್ಯೂಷನಲೈಸ್ ಕರಪ್ಷನ್ನ ಎನ್ಕರೇಜ್ ಮಾಡಿದ್ರು ಮತ್ತು ಎಮರ್ಜೆನ್ಸಿ ಎಕ್ಸೆಸಸ್ಸು, ಆಮೇಲೆ ಡೈನಾಸ್ಟಿ ರೂಲ್ಸ್ಗಳನ್ನ ನಾವು ಯಾವುದೇ ರೀತಿಯಿಂದ ಒಪ್ಪಬಾರ್ದು. ಅದು ಅಲ್ಲದೆ ಇಂದಿರಾ ಗಾಂಧಿಯವರು ಕೇವಲ 5 ದಿವಸನ 6 ದಿವಸನ ಯಾವುದೋ ಜೈಲಲ್ಲಿ ಆವಾಗ ಇದ್ದರು because of emergency ಎಕ್ಸೆಸಸ್ಸು. ಅದನ್ನು ಜ್ಞಾಪಿಸ್ಕೊಳ್ಳಿ ನೀವು. ಬೇರೆ ಜೈಲು 18 ತಿಂಗಳು ಕಾಲ ಎಲ್ಲ ಅಪೋಸಿಷನ್ನವ್ರನ್ನ ಯಾವುದು ಊಟ ನೆರೆ ಇಲ್ಲದೆ ಟಾರ್ಚರ್ ಮಾಡಿ ಜೈಲಲ್ಲಿ ಹಾಕಿದ್ರಲ್ಲ, ಅದಕ್ಕೆ ಕಂಪೇರ್ ಮಾಡಿ ಇಂದಿರಾ ಗಾಂಧಿ ಜೈಲನ್ನ. ಸ್ನೇಹಿತರೆ, ಅಷ್ಟೇ ಅಲ್ಲ, ಇಂದಿರಾ ಗಾಂಧಿನ ಅಟಲ್ಜಿಯವರು ದುರ್ಗಾ ಅಂತ ಕರೆದ್ರು ಅಂತ ಒಂದು ಊಹಾಪೋಹ ಕಾಂಗ್ರೆಸ್ ಅವರು ಎಬ್ಸಿದ್ದಾರೆ. ಅಟಲ್ಜಿ ಅವರು ಆಪ್ಕಿ ಅದಾಲತ್ತಲ್ಲಿ ರಜತ್ ಶರ್ಮಾಗೆ ಅವರೇ ಹೇಳಿದ್ದಾರೆ, ಸುಮಾರು ಈಗ ಒಂದು 15 ವರ್ಷದ ಕೆಳಗೆ 20 ವರ್ಷದ ಕೆಳಗೆ ಅವರೇ ಹೇಳಿದ್ದಾರೆ, ನಾನು ಯಾವತ್ತೂ ಇಂದಿರಾ ಗಾಂಧಿನ ದುರ್ಗಾ ಅಂತ ಕರೆದಿಲ್ಲ, ಇದು ಇಂದಿರಾ ಗಾಂಧಿಯ ಸ್ನೇಹಿತೆ ಪ್ರಫುಲ್ ಜೈಕರು ಹುಟ್ಟಾಕಿದ್ದು, ಯಾಕೆಂದರೆ ಅಟಲ್ಜಿ ದುರ್ಗಾ ಅಂದ್ಬಿಟ್ರೆ ಒಂದು ಕ್ರೆಡಿಬಿಲಿಟಿ ಅಂತ ಬರುತ್ತೆ, ನಾನು ಖಂಡಿತ ಹೇಳಿಲ್ಲ ಅಂತ ಇದು ವಿಡಿಯೋದಲ್ಲಿದೆ, ದಯವಿಟ್ಟು ನೋಡಿ.
इंदिरा गांधी को आपने दुर्गा कहा था?
मैंने दुर्गा नहीं कहा, ये भी अखबार वालों ने छाप दिया और मैं खंडन करता रह गया कि मैंने नहीं कहा, नहीं कहा, कहा नहीं आपने कहा है, आपने कहा है।
ಸ್ನೇಹಿತರೆ, ಫೈನಲ್ ಆಗಿ ಭಾರತ ದೇಶದಲ್ಲಿ ನಮ್ಗೆ ಎರಡನೇ ಸ್ವಾತಂತ್ರ್ಯ ಬಂದಿರೋದು because of the sacrifices of RSS, RSS Swayam Sevaks and RSS Pracharaks. ಅದನ್ನು ನಾವು ಕಳ್ಕೊಳ್ಳೋದು ಬೇಡ. ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ.